ಒಬ್ಬ ವಿಜ್ಞಾನ ಶಿಕ್ಷಕ ವಿಜ್ಞಾನವನ್ನು ಬೋಧಿಸುತ್ತಿದ್ದರೆ ಮಕ್ಕಳಲ್ಲಿ ವೈಜ್ಞಾನಿಕ ಮನೋಭಾವನೆ ಹೆಚ್ಚಿಸಬೇಕು. ಯಾವುದೇ ಮೂಢನಂಬಿಕೆಯನ್ನು ಅಷ್ಟು ಸಲೀಸಾಗಿ ನಂಬದೆ ಪ್ರತಿಯೊಂದನ್ನು ಪ್ರಯೋಗ ಮಾಡಿ ಸ್ವೀಕರಿಸುವ ಮನೋಭಾವನೆ ಹಾಗೂ ಪ್ರವೃತ್ತಿ ಮಕ್ಕಳಲ್ಲಿ ಉಂಟಾಗಬೇಕು. ಹೀಗಾದರೆ ವಿಜ್ಞಾನಕ್ಕೆ ಮತ್ತು ವಿಜ್ಞಾನ ಶಿಕ್ಷಕರಿಗೆ ಸಂದ ಗೌರವ. ಇನ್ನು ಗಣಿತದಲ್ಲಿ ವಿದ್ಯಾರ್ಥಿಗೆ ನೂರಕ್ಕೆ ನೂರು ಅಂಕ ಗಳಿಸುವುದು ಮುಖ್ಯವಲ್ಲ. ಮಕ್ಕಳಿಗೆ ಎಲ್ಲ ವಿಷಯಗಳನ್ನು ಹೋಲಿಸಿದರೆ ನೂರರಲ್ಲಿ ಶೇಕಡ ಎಪ್ಪತ್ತು ಗಣಿತ ಅಂದರೆ ಕಷ್ಟಕರ ವಿಷಯ. ಕಾರಣ, ಇದು ಸಂಖ್ಯೆಗಳ ಜೊತೆ ಆಟ ಆಡುವುದು. ಗಣಿತ ಅಂದರೆ ಕೇವಲ ಸಂಖ್ಯೆಯಲ್ಲ, ಎಲ್ಲವನ್ನು ಲೆಕ್ಕಾಚಾರ ಮಾಡಿ ಜೀವನದಲ್ಲಿ ಅಳವಡಿಸಿಕೊಳ್ಳುವುದು. ಇದು ಕೇವಲ ಪರೀಕ್ಷೆಗಾಗಿ ಗಣಿತವಾಗಬಾರದು, ಪ್ರತಿ ಕ್ಷಣ ಜೀವನದಲ್ಲಿ ಅಳವಡಿಸಿಕೊಳ್ಳುವಂತಾಗಬೇಕು. ಇದು ವಿದ್ಯಾರ್ಥಿಗೆ ಮನದಟ್ಟಾದರೆ ಈ ವಿಷಯ ನೂರು ಶೇಕಡಾಕ್ಕೆ ನೂರು ಶೇಕಡ ಇಷ್ಟವಾಗುವ ವಿಷಯ ಅಂದರೆ ತಪ್ಪಾಗಲ್ಲ. ಹೀಗೆ ಆಯಾ ವಿಷಯದಲ್ಲಿ ವಿದ್ಯಾರ್ಥಿಗಳಿಗೆ ಒಲವು ಮೂಡಿಸುವುದರ ಜೊತೆಗೆ ಶಿಸ್ತನ್ನು ಮೈಗೂಡಿಸಿಕೊಳ್ಳುವಂತೆ ಮಾಡುವವನೇ ಶಿಕ್ಷಕ. ಹೀಗೊಂದು ಸಂಸ್ಕೃತದಲ್ಲಿ ಶ್ಲೋಕವಿದೆ: ಆಚಾರ್ಯಾದ್ ಪಾದಮೇಕಂ ಸ್ಯಾತ್ ಪಾದಂ ಸ ಬ್ರಹ್ಮಚಾರಿಭಿಃ ಪಾದಂ ಸ್ವಮೇಧಯಾ ಜ್ಞೇಯಂ ಶೇಷಂ ಕಾಲೇನ ಪಚ್ಯತೆ. ವಿದ್ಯಾರ್ಥಿಯು ವಿದ್ಯೆಯ ಕಾಲು ಭಾಗವನ್ನು ಗುರುಗಳಿಂದ, ಕಾಲು ಭಾಗವನ್ನು ತಮ್ಮ ಸ್ನೇಹಿತರೊಡನೆ ಅಥವಾ ಸಹ ವಿದ್ಯಾರ್ಥಿಗಳೊಡನೆ ಚರ್ಚೆಯಿಂದ, ಇನ್ನು ಕಾಲು ಭಾಗವನ್ನು ತನ್ನ ಸ್ವಂತ ಬುದ್ಧಿಶಕ್ತಿಯಿಂದ ಮತ್ತು ಉಳಿದ ಕಾಲು ಭಾಗವನ್ನು ಅನುಭವದಿಂದ ಕಲಿಯಬೇಕು. ಈ ಕಲಿಕಾ ಸಾಮರ್ಥ್ಯವನ್ನು ವಿದ್ಯಾರ್ಥಿಗಳಿಗೆ ಒದಗಿಸಿದ್ದೇ ಆದರೆ ಅದೊಂದು ಶ್ರೇಷ್ಠ ಕೊಡುಗೆ. ತನ್ನ ಸ್ನೇಹಿತರಿಂದ ಕಲಿಯುವ ವಿನಯವನ್ನು, ಸ್ವಂತ ಬುದ್ಧಿಶಕ್ತಿಯಿಂದ ಕಲಿಯುವ ತೀಕ್ಷ್ಣ ಬುದ್ಧಿಯನ್ನು, ಅನುಭವದಿಂದ ಕಲಿಯುವ ವಿವೇಕವನ್ನು ವಿದ್ಯಾರ್ಥಿಗಳು ಪಡೆದರೆ ಹೆಚ್ಚಿನದನ್ನು ನಾವು ಇದರಿಂದ ಏನನ್ನು ಅಪೇಕ್ಷಿಸಬೇಕು? ಮುಖ್ಯವಾಗಿ ಪ್ರ ಶಿಕ್ಷಕನಾದವನು ತನ್ನ ವೃತ್ತಿಯನ್ನು ಪ್ರೀತಿಸಬೇಕು. ಇತ್ತೀಚಿನ ದಿನಗಳಲ್ಲಿ ಶಿಕ್ಷಕ ವೃತ್ತಿ ಕೊನೆಯ ಆಯ್ಕೆ, ಅನಿವಾರ್ಯತೆ, ಸ್ವಂತ ಕಲಿಕೆಯ ಅವಕಾಶ, ದುಡ್ಡಿನ ಅವಶ್ಯಕತೆ ಆಗಿಬಿಟ್ಟಿದೆ. ಶಿಕ್ಷಕ ವೃತ್ತಿ ಸಿಕ್ಕಬೇಕಾದರೆ ಏಳೇಳು ಜನ್ಮದ ಪುಣ್ಯ ಮಾಡಿರಬೇಕು. ಶಿಕ್ಷಕರು ವಿದ್ಯಾರ್ಥಿಗೆ ಬೋಧಿಸುವುದೆಂದರೆ ಅದೊಂದು ಆಧ್ಯಾತ್ಮ ಕ್ರಿಯೆ. ಏಕೆಂದರೆ ದೇಶದ ಭವಿಷ್ಯ ನಾ ಶಾಲೆಯ ನಾಲ್ಕು ಗೋಡೆಯ ನಡುವೆ ರೂಪಿತವಾಗುತ್ತದೆ ಎಂಬ ಅದ್ಭುತ ಮಾತು ಇದೆ. ತನ್ನ ಉದ್ಯೋಗವನ್ನು ಪ್ರೀತಿಸದವನು ಉತ್ಸಾಹದಿಂದ ಪಾಠ ಯಾವತ್ತೂ ಮಾಡಲಾರ. ಇದರಿಂದಾಗಿ ವಿದ್ಯಾರ್ಥಿಗಳಲ್ಲೂ ಪಾಠದ ಉತ್ಸಾಹ ಕುಂಠಿತಗೊಳ್ಳುತ್ತದೆ. ಸ್ವಾಮಿ ರಂಗನಾಥಾನಂದರು ಬರೆದ ಪುಸ್ತಕದಲ್ಲಿ ಓದಿದ ನೆನಪು. ಶಿಕ್ಷಕರಲ್ಲಿ ಮೂರು ಬಗೆಯ ಪ್ರೀತಿ ಇರಬೇಕೆಂದು ಹೇಳಿದ್ದಾರೆ. ತನ್ನ ವೃತ್ತಿಯಿಂದ ಪ್ರೀತಿಸುವುದು, ತಾನು ಬೋಧಿಸುವ ವಿಷಯವನ್ನು ಪ್ರೀತಿಸುವುದು, ವಿದ್ಯಾರ್ಥಿಗಳನ್ನು ಪ್ರೀತಿಸುವುದು. ಶಿಕ್ಷಕನಾದವನು ಮೊಟ್ಟಮೊದಲು ತಾನು ಆಯ್ಕೆ ಮಾಡಿಕೊಂಡ ಉದ್ಯೋಗವನ್ನು ಪ್ರೀತಿಸಬೇಕು. ಆದರೆ ಇತ್ತೀಚಿನ ದಿನಗಳಲ್ಲಿ ಎಲ್ಲೂ ಕೆಲಸ ಸಿಗಲಿಲ್ಲೆಂದರೆ ಕೊನೆಯ ಆಯ್ಕೆಗೆ ಶಿಕ್ಷಕ ವೃತ್ತಿಗೆ ಬರುವುದು ವಾಡಿಕೆ ಆಗಿಬಿಟ್ಟಿದೆ. ಹಾಗೂ ಇದು ಶೋಚನೀಯ ಕೂಡ. ನೀರಿಗೆ ತಾವಾಗಿಯೇ ಬೀಳಲಿ ಅಥವಾ ಬೇರೆಯವರಿಂದ ತಳ್ಳಲ್ಪಡಲಿ, ಈಜಲೇಬೇಕು. ಹಾಗೆಯೇ ಅವರು ಯಾವುದೇ ರೀತಿಯಲ್ಲಿ ಶಿಕ್ಷಕ ವೃತ್ತಿಗೆ ಬರಲಿ, ಶಿಕ್ಷಕ ವೃತ್ತಿಯನ್ನು ಪ್ರೀತಿಸುವುದು ಕಲಿಯಬೇಕು. ಯಾವುದೇ ಕೆಲಸವನ್ನು ಇಷ್ಟಪಟ್ಟು ಮಾಡುವುದನ್ನು ಕಲಿಯಬೇಕು ಎಂದು ಸ್ವಾಮಿ ವಿವೇಕಾನಂದರು ಹೇಳಿದ್ದಾರೆ.
ಪಾಲಕರು ತಮ್ಮ ಮಕ್ಕಳನ್ನು ಯಾವುದೇ ಶಾಲೆಗೆ ಹಚ್ಚಿದರೆ ಹೇಳುವ ಮಾತು ಒಂದೇ, ಮೇಷ್ಟ್ರೇ, ನಮ್ಮ ಹುಡುಗನ ನಿಮ್ಮ ಕೈಗೆ ಕೊಟ್ಟಿದ್ದೀವಿ, ಒಂದು ಒಳ್ಳೆ ಮೂರ್ತಿ ಮಾಡಬೇಕು ನೋಡ್ರಿ ನೀವು ಎಂದು. ಅಂದರೆ ಪಾಲಕರು ಗುರುಗಳನ್ನು ಒಬ್ಬ ಶಿಲ್ಪಿಗೆ ಹೋಲಿಸುತ್ತಾರೆ. ಯಾಕೆ? ಒಮ್ಮೆ ಒಬ್ಬ ವ್ಯಕ್ತಿ ಜಗತ್ತಿನ ಶ್ರೇಷ್ಠ ಶಿಲ್ಪಿಗೆ ಕೇಳುತ್ತಾನೆ, ಶಿಲ್ಪಿಗಳೇ, ನಾವು ದಿನಾ ಈ ಬಂಡೆಯನ್ನು ನೋಡುತ್ತಿದ್ದೆವು. ಆ ಬಂಡೆ ಯಾವುದಕ್ಕೂ ಬಾರದ ಬಂಡೆ. ಅದನ್ನು ಹೇಗೆ ನೀವು ಒಂದು ಒಳ್ಳೆಯ ಮೂರ್ತಿ ಮಾಡಿದಿರಿ? ಆಗ ಆ ಶಿಲ್ಪಿ ಹೇಳುತ್ತಾನೆ, ಧನ್ಯವಾದಗಳು, ಆದರೆ ಇದನ್ನು ನಾನು ಸುಂದರವಾಗಿ ಕೆತ್ತಿಲ್ಲ, ಬದಲಾಗಿ ಅದು ಮೊದಲೇ ಸುಂದರವಾಗಿತ್ತು. ನೀವು ನೋಡುವ ರೀತಿ ಬಂಡೆಯಾಗಿತ್ತು, ನಾನು ನೋಡುವ ರೀತಿ ಅದೊಂದು ಸುಂದರ ಶಿಲ್ಪಿಯಾಗಿತ್ತು. ಅದಕ್ಕೆ ಹೇಳೋದು, ಗುರುಗಳ ನೋಟವೇ ಬೇರೆ, ಪಾಲಕರು ನೋಡುವ ದೃಷ್ಟಿಯೇ ಬೇರೆ. ಶಿಲ್ಪಿ ಹೇಳಿದ, ಆ ಬಂಡೆಗೆ ಬೇಡವಾದ್ದನ್ನು ನಾನು ತೆಗೆದು ಹಾಕಿದೆ, ಅದಕ್ಕಾಗಿಯೇ ಬಂಡೆ ಶಿಲ್ಪವಾಯಿತು. ಅದೇ ರೀತಿ ದೇವರು ಮನುಷ್ಯನನ್ನು ಸೃಷ್ಟಿಸುವಾಗ ತಲೆಯಲ್ಲಿ ಸಾಕಷ್ಟು ಬುದ್ಧಿಯನ್ನು ತುಂಬಿಯೇ ಕಳಿಸಿರುತ್ತಾನೆ. ಶಿಕ್ಷಕರಾದರೂ ನಾವು ವಿದ್ಯಾರ್ಥಿ ಎಂಬ ಬಂಡೆಯಲ್ಲಿ ಯಾವುದು ಬೇಡವೋ, ದುರ್ಬುದ್ಧಿ, ದುಶ್ಚಟ, ಅಸೂಯೆ, ದ್ವೇಷ ಇವುಗಳನ್ನು ಮಾತ್ರ ತೆಗೆದರೆ ಒಂದು ಸುಂದರ ಮೂರ್ತಿ ಮಾಡಲು ಸಾಧ್ಯ. ಕುಂಬಾರನು ಸಾಮಾನ್ಯ ಮಣ್ಣನ್ನು ತೆಗೆದುಕೊಂಡು ನೀರನ್ನು ಬೆರೆಸಿ ಹದ ಮಾಡಿ ತನ್ನ ಕರಕೌಶಲ್ಯದಿಂದ ಅದಕ್ಕೆ ವಿವಿಧ ರೂಪಗಳನ್ನು ಕೊಡುತ್ತಾನೆ. ಕೊಟ್ಟು ಆನಂತರ ಅದನ್ನು ಬೆಂಕಿಯಿಂದ ಶಾಖ ಕೊಟ್ಟು ಮಡಿಕೆ ತಯಾರಿಸುತ್ತಾನೆ. ಹಾಗೆಯೇ ಶಿಕ್ಷಕರು ಎಳೆಯ ಮಕ್ಕಳಿಗೆ ಪ್ರೀತಿಯನ್ನೆರೆದು ಹದಗೊಳಿಸಿ ಸೂಕ್ತ ತರಬೇತಿಯ ಮೂಲಕ ಅವರ ವ್ಯಕ್ತಿತ್ವಕ್ಕೆ ಒಂದು ರೂಪ ಕೊಟ್ಟು ಜ್ಞಾನಾಗ್ನಿಯಲ್ಲಿ ಅವರನ್ನು ಬೇಯಿಸಿ ಶ್ರೇಷ್ಠ ಉಪಯುಕ್ತ ವ್ಯಕ್ತಿಗಳನ್ನು ನಿರ್ಮಿಸಬೇಕಾಗಿದೆ. ವಿವೇಕಾನಂದರ ದೃಷ್ಟಿಯಲ್ಲಿ ಶಿಕ್ಷಣದ ಅಷ್ಟಲಕ್ಷಣಗಳು. ಧರ್ಮವೇ ಶಿಕ್ಷಣದ ಕೇಂದ್ರಬಿಂದು. ಶಿಕ್ಷಣದಿಂದ ಸಂಸ್ಕೃತಿ ಬರಬೇಕು. ಶಿಕ್ಷಣವೆಂದರೆ ನಮ್ಮೊಳಗಿರುವ ಸಾಧ್ಯತೆಗಳ ಅನಾವರಣ. ಶಿಕ್ಷಣವೆಂದರೆ ಕೇವಲ ವಿಷಯ ಸಂಗ್ರಹವಲ್ಲ. ಶಿಕ್ಷಣವು ಆತ್ಮಶ್ರದ್ಧೆಯನ್ನು ಕೆರಳಿಸಬೇಕು. ಶಿಕ್ಷಣವು ವ್ಯಕ್ತಿಯನ್ನು ಜವಾಬ್ದಾರಿಯುತವನ್ನಾಗಿ ಮಾಡಬೇಕು. ಶಿಕ್ಷಣವು ವ್ಯಕ್ತಿಯನ್ನು ಸ್ವಾವಲಂಬಿಯನ್ನಾಗಿ ಮಾಡಬೇಕು. ಶಿಕ್ಷಣವು ವ್ಯಕ್ತಿಯಲ್ಲಿ ಸೇವಾ ಮನೋಭಾವವನ್ನು ಬೆಳೆಸಬೇಕು.